ನಾವೆಲ್ಲರೂ ಕೂಡ ಪ್ರಧಾನಮಂತ್ರಿಗಳ ಜೊತೆಲಿ ಇರ್ತೀವಿ, ಪ್ರಧಾನಮಂತ್ರಿಗಳ ಜೊತೆಲಿ ಇವತ್ತು ದೇಶವನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ.
ಸರ್, ಒಂದು ಕಡೆ
ಜನಾರ್ದನ್ ರೆಡ್ಡಿಗೆ ನಿನ್ನೆ ಜೈಲು ಶಿಕ್ಷೆ ಆಗಿರುವಂತದ್ದು ಸರ್, ಇದ್ರ ಬಗ್ಗೆ ಏನ್ ಪ್ರತಿಕ್ರಿಯೆ?
ನೋಡ್ರಿ, ನಾನು ದೇಶದ ಕಾನೂನಿನ ಬಗ್ಗೆ ಬಹಳಷ್ಟು ಒಂದು ರೀತಿ ಸಂಪೂರ್ಣವಾದಂಥ ನಂಬಿಕೆ ಇಟ್ಕೊಂಡಂಥ ಜನರು. ಇವತ್ತು ಕಾನೂನು ಅಂದ ತಕ್ಷಣ ನಮ್ಮೆಲ್ಲರೂ ಕೂಡ ನ್ಯಾಯಾಲಯಗಳಲ್ಲಿ ವಿಶೇಷವಾದಂಥ ಗೌರವವನ್ನು ಇಟ್ಕೊಂಡು ಇವತ್ತು ಏನು ನ್ಯಾಯಾಲಯ ಅವ್ರನ್ನ ಕೆಳಕೋರ್ಟಿನಲ್ಲಿ ಏನು ದೋಷಿ ಅಂದೇಳಿ ಆರೋಪಣೆ ಮಾಡಿ ಏನು ತೀರ್ಪನ್ನು ಕೊಟ್ಟಿದ್ದೇನೋ, ಬಹುಶಃ ಕೆಳಕೋರ್ಟ್ಗಳು ಕೊಟ್ಟಂಥ ಟೈಮಲ್ಲಿ ಕೂಡ ಇವತ್ತು ಮೇಲ್ಕೋರ್ಟಲ್ಲಿ ಕೂಡ ಖಂಡಿತವಾಗಿ ಈ ಕಾನೂನು ವಿಚಾರದಲ್ಲಿ ಅವ್ರ ಎಕ್ಸ್ಪರ್ಟ್ ಕೂಡ ಇದ್ದಾರೆ. ಬಹುಶಃ ಮೇಲಿನ ಕೋರ್ಟಲ್ಲಿ ಅವ್ರಿಗೆ ನ್ಯಾಯ ಸಿಗ್ಬೋದನ್ನಂಥ ವಿಶ್ವಾಸ ನಮ್ಮೆಲ್ಲರಿಗೂ ಕೂಡ ಇದೆ. ಹಾಗಾಗಿ ಬಹುಶಃ ಇವತ್ತು ಮುಂದಿನ ದಿನಗಳಲ್ಲಿ ಒಂದು ಕಾ ಒಂದು ತಿಂಗಳ ಕಾಲ ಕಾಲಾವಕಾಶ ಇರೋ ಕಾರಣ ಮುಂದಕ್ಕೆ ಜನಾರ್ಧನ್ ರೆಡ್ಡಿ ಅವರು ಕೂಡ ಪುನಃ ಹೈಕೋರ್ಟಿಗೆ ಹೋಗ್ತಾರೆ. ಹೈಕೋರ್ಟಲ್ಲಿ ಕೂಡ ಕಾನೂನು ಪ್ರಕಾರವಾಗಿ ಅವರು ಬೇಲ್ ತೊಗೊಂಡಂಥ ಕೆಲಸ ಕೂಡ ಆಗುತ್ತೆ. ಬಹುಶಃ ನಿನ್ನೆ ಮೊನ್ನೆ ಎಲ್ಲ ಕೂಡ ಕಾಂಗ್ರೆಸ್ ನಾಯಕರೆಲ್ಲರೂ ಕೂಡ ಬಹುಶಃ ಜನಾರ್ಧನ್ ರೆಡ್ಡಿ ಅವ್ರ ಬಗ್ಗೆ, ಬಿ ಜೆ ಪಿ ಬಗ್ಗೆ ಮಾತಾಡ್ತಾ ಇದ್ರು. ಅವ್ರು ಯಾವುದೇ ರೀತಿಯಲ್ಲಿ ನೈತಿಕ ಹಕ್ಕಿಲ್ಲ ಜನಾರ್ಧನ್ ರೆಡ್ಡಿ ಅವ್ರ ಬಗ್ಗೆ ಮಾತಾಡೋಕ್ಕಾಗಲಿ, ಭಾರತೀಯ ಜನತಾ ಪಾರ್ಟಿ ಬಗ್ಗೆ ಮಾತಾಡೋದ್ರಲ್ಲಿ ಯಾವುದೇ ನೈತಿಕ ಹಕ್ಕಿಲ್ಲ. ಯಾಕಂದರೆ ಇವತ್ತು ಪರಿಶಿಷ್ಟ ಪಂಗಡಗಳ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ ತಿಂದಂಥ ನಾಗೇಂದ್ರ ಅವರು ಅವ್ರ ಕೂಡ ಬೇಲ್ ಮೇಲೆ ಹೊರಗಡೆ ಇದ್ದಾರೆ. ಅದೇ ರೀತಿ ಸತೀಶ್ ಶೈಲ್ ಸತೀಶ್ ಶೈಲ್ ಅವರು ಅವರೇ ಶಾಸಕರು. ಇವತ್ತು ಕೆಳಕೋರ್ಟು ಅವ್ರಿಗೆ ಶಿಕ್ಷೆಯನ್ನು ತೀರ್ಪನ್ನು ಕೊಟ್ಟಿದ್ರೆ ಕೂಡ ಅವ್ರು ಕೂಡ ಪುನಃ ಹೈಕೋರ್ಟ್ಗೆ ಬೇಲ್ ತೊಗೊಂಬಂದು ಅವ್ರು ಕೂಡ ಹೊರಗಡೆ ಇದ್ದಾರೆ. ಇವ್ರೇನು ನಮಗೆ ಪಾಠ ಕಲಿಸೋದು ಬೇಕಾಗಿಲ್ಲ. ಜನಾರ್ಧನ್ ರೆಡ್ಡಿ ಅವರು ಕೂಡ ಮುಂದಕ್ಕೆ ಒಂದು ತಿಂಗಳ ಕಾಲ ಕಾಲ ಅವಕಾಶ ಇದೆ, ಖಂಡಿತವಾಗಿ ಮೇಲ್ಕೋರ್ಟಿಗೆ ಹೋಗ್ತಾರ, ಅವರು ಪುನಃ ಬೇಲ್ ತೊಗೊಂಬರ್ತಾರ ಅಂತ ವಿಶ್ವಾಸ ನಮಗಿದೆ. ಜನಾರ್ಧನ್ ರೆಡ್ಡಿ ಅವರು ಕೂಡ ಈ ಕಾನೂನು ವಿಚಾರದಲ್ಲಿ ಹೋರಾಟ ಮಾಡಂತ ಹೋರಾಟ ಮಾಡೋಂಥ ವಿಚಾರದಲ್ಲಿ ಅವ್ರು ಕೂಡ ಎಕ್ಸ್ಪರ್ಟ್ ಇದ್ದಾರೆ.
ಸರ್, ಒಂದ್ ಕಡೆ ಕಾಂಗ್ರೆಸ್ ವಿರುದ್ಧ ಸಂಬಂಧಪಟ್ಟಂಗೆ ಕಾಂಗ್ರೆಸ್ ಅವರು ಅಧಿಕೃತ ಪೇಜ್ ನಲ್ಲಿ ಗಾಂಧೀಜಿ ಫೋಟೋ ಹಾಕೊಂಡು ಒಂದು ಶಾಂತಿ ಮಂತ್ರ ಜಪಿಸ್ತಾ ಇದ್ದಾರೆ ಸರ್.
ಅಲ್ಲ, ಇವಾಗ ಇವಾಗೇನು ಹುಚ್ಚರ ಅವ್ರೇನನ್ನ ಅಲ್ರಿ, ಅವರೆಲ್ಲ ಬಂದು ನುಗ್ಗಿ ಹೊಡಿತಾ ಇದ್ದಾರೆ, ನಮ್ಮ ಹೆಣ್ಮಕ್ಳು ಸಿಂಧೂರನ್ನು ಕಸ್ಕೊಂತ ಇದ್ದಾರ, ಅವ್ರಿಗೇನೋ ತಲೆ ಕೆಟ್ಟಿದೆ. ಇವತ್ತು ಶಾಂತಿ ಮಂತ್ರವನ್ನು ಜಪಿಸೋದು ಇವತ್ತು ಗಾಂಧಿ ಕಾಲ ಅಲ್ಲ ನೋಡ್ರಿ, ಇದು ಗಾಂಧಿ ಕಾಲ ಇತ್ತು. ಅಹಿಂಸದ ಮೂಲಕ ನಾವು ಸ್ವಾತಂತ್ರ್ಯವನ್ನು ಪಡ್ಕೋಬೇಕಂದೇಳಿ ಗಾಂಧಿ ಫಂಡಮೆಂಟಲ್ಸೇ ಬೇರೆ ಇತ್ತು. ಇವರು ಫಂಡಮೆಂಟಲ್ಸ್ ಏನಿದ್ದಾರೆ ಇವತ್ತೆಲ್ಲ ಕೂಡ ನಾಲ್ಕು ಮಂದಿ ಇದ್ದಾರೆ. ಇವತ್ತು ಅಹಿಂಸದ ಬಗ್ಗೆ ಇವತ್ತು ಇವರು ಮಾತಾಡ್ತಾರೆ, ಅಲ್ಲಿ ಉಗ್ರರೆಲ್ಲರೂ ಕೂಡ ಹೊಡೆದಾಕ್ತಾ ಇದ್ದಾರೆ.
ಉಗ್ರರು ಮಾತ್ರ
ಇವ್ರು ಇದ್ರ ಈ ರೀತಿಯಲ್ಲಿ ಯಾವ ರೀತಿಯಲ್ಲಿ ಅಂದ್ರೆ ಅಲ್ಲಿ ಸರ್ವಪಕ್ಷದಲ್ಲಿ ಒಪ್ಪಿಗೆ ಕೊಡ್ತಾರ, ಏನೇ ಮಾಡಿದ್ರೆ ಸಪೋರ್ಟ್ ಮಾಡ್ತೀವಿ ಅಂತಾರ. ಇವರು ಮುಖ್ಯಮಂತ್ರಿಗಳಂತಾರ ವಾರ್ ಮಾಡಬೇಡ ಅಂತಾರ. ಇವ್ರು ಇವತ್ತು ಬಂದು ಇನ್ನೊಂದು ರಾಗ ಆಡ್ತಾರಂದ್ರೆ ಏನು ಅರ್ಥ ಐತಿ? ಏನನ್ನು ನಾಚಿ ಮಾನ ಮರ್ಯಾದೆ ಇದೆ
ಉಗ್ರರು ಮಾತ್ರ ಟಾರ್ಗೆಟ್ ಆಗಬೇಕು, ಪಾಕಿಸ್ತಾನ ಟಾರ್ಗೆಟ್ ಆಗಬಾರ್ದು ಅಂತ ಅವ್ರು ಕಾಂಗ್ರೆಸ್ ಅವ್ರು ಹೇಳ್ತಾ ಇರೋದು.
ಅಲ್ರಿ? ಎಲ್ಲಿ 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 ಉಗ್ರಗಳಿದ್ದಾರೆ ಅವ್ರನ್ನೇ ಹೊಡಿತಾ ಇದ್ದಾರೆ ಇವತ್ತು. ಯಾರು ಯಾರು ಸಾರ್ವಜನಿಕರ ಮೇಲೆ ತೊಂದರೆ ಮಾಡ್ತಾ ಇಲ್ಲ. ಎಲ್ಲಿ ಟೆರರಿಸ್ಟ್ ಇದ್ದಾರೆ ಟೆರರಿಸ್ಟ್ ಕ್ಯಾಂಪ್ಗಳಲ್ಲೇ ಅಟ್ಯಾಕ್ ಮಾಡಿ ಹೊಡಿ.